ಅನ್ನು ಹಿಡಿದು ಶಿಕ್ಷಿಸುವ ವರವನ್ನು ನನ್ನಿಂದಲೇ ಪಡೆದು ಅದನ್ನು ನನ್ನ ಮೇಲೆ ಪ್ರಯೋಗಿಸಿ ಒಂದು ದಿನಗಳ ಕಾಲ ಕೈಲಾಸದಲ್ಲಿ ಅವಿತುಕೊಂಡು ಕೂರುವಂತೆ ಮಾಡಿದೆಯಲ್ಲ, ನಿನ್ನ ಪರಾಕ್ರಮವು ಅಸಾಧ್ಯವಾದುದ್ದೇ.
ಪರಮೇಶ್ವರ, ಈ ವಿಚಾರವನ್ನು ಈ ಮಹಾಲಕ್ಷ್ಮಿಗೆ ತಿಳಿದು.
ಪರಮೇಶ್ವರ, ಬ್ರಹ್ಮಹತ್ಯೆ ದೋಷಕ್ಕೆ ಒಳಗಾಗಿ ಬ್ರಹ್ಮ ಕಪಾಲ ಹಿಡಿದು ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಎಂದು ಇಡೀ ಬ್ರಹ್ಮಾಂಡವನ್ನು ತಿರುಗಿದರು. ಯಾರು ನಿನ್ನ ಬ್ರಹ್ಮ ಕಪಾಲನ್ನು ತುಂಬಿಸಲಿಲ್ಲ. ಆಗ ತುಂಬಿಸಿದು ಯಾರು? ಈ ಸಿರಿದೇವಿ ಅಲ್ಲವೇ?
ಹೌದು ಸಿರಿದೇವಿ, ನಿನ್ನ ಮಾತು ನಿಜ. ಅಂದು ನೀನಿಲ್ಲದಿದ್ದರೆ ನನ್ನ ಶಾಪ ವಿಮೋಚನೆಯೇ ಆಗುತ್ತಿರಲಿಲ್ಲ. ನಿನ್ನ ಸಾ ನಿನ್ನ ಸಾಹಸವೂ ಅಮೂಲ್ಯವಾದದ್ದೇ.
ಅದನ್ನು ಹಾಗಾದರೆ ಅದನ್ನು ಈ ಶನಿಗೆ ಹೇಳು.
ಲಕ್ಷ್ಮೀ!
ಶನಿರಾಜ!
ಪರಮೇಶ್ವರ, ಈ ಉಪದೇಶದ ಮಾತುಗಳು ನಮಗೆ ಬೇಕಾಗಿಲ್ಲ. ಹೇಳಿ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂದು.
ಶನಿರಾಜ, ಜಗತ್ತಿನಲ್ಲಿ ನೀವೀವರು ಸಮಬಲರೇ. ಆದರೆ ನಿಮ್ಮೀರ್ವರ ನಡುವೆ ಈ ತಾರತಮ್ಯವನ್ನುಂಟು ಮಾಡಿದವರಾರು?
ಮತ್ತಿನ್ಯಾರು? ಆ ಕಲಹ ಪ್ರಿಯನಾದ ನಾರದ.
ಏನು, ಇದು ನಾರದನ ವಿನೋದವೇ? <laughs> ಹಾಗಾದರೆ ಅಷ್ಟರ ಮಟ್ಟಿಗೆ ಬಗೆಹರಿಯುವುದಿಲ್ಲ. ಹಾಗಾದರೆ ಎಲ್ಲಿ ಆ ನಾರದನು?
ನಾರಾಯಣ ನಾರಾಯಣ. ಪರಮೇಶ್ವರನಿಗೆ ನಮಸ್ಕರಿಸುವೆನು.
ನಾರದ, ನಿನಗೆ ಮಂಗಳವಾಗಲಿ. ಅಲ್ಲವಯ್ಯ ನಾರದ, ನಾನು ಲೋಕಗಳನ್ನು ಸಂಚರಿಸಿ ಅಲ್ಲಿ ನಡೆಯುವ ಶುಭ ಸಮಾಚಾರಗಳನ್ನು ದೇವತೆಗಳಿಗೆ ತಿಳಿಸು ಎಂದು ಹೇಳಿದರೆ ನೀನು ಒಂದಲ್ಲ ಒಂದು ವಿನೋದವನ್ನು ಕಲ್ಪಿಸಿ ತಮಾಷೆಯನ್ನು ನೋಡುತ್ತಿರುವೆಯಾ? ನಿನ್ನಿಂದಾಗಿ ನೋಡು, ಈ ವಿಧಿನಿಧಿಯರೀರ್ವರು ಬದ್ಧ ವೈರಿಗಳಾಗಿರುವರು.
ಪರಮಾತ್ಮ, ಇದಕ್ಕೆ ಕಾರಣನು ನಾನಲ್ಲ. ಭೂಲೋಕದಲ್ಲಿ ಅಧರ್ಮಗಳು ಅಹಂಕಾರಗಳು ಹೆಚ್ಚಾಗಿ ಧರ್ಮವು ದೂರವಾಗುವುದನ್ನು ನೋಡಿ ಅದನ್ನು ರಕ್ಷಿಸಿ ಎಂದು ಕೇಳಿಕೊಂಡೆ. ಅದನ್ನು ಬಿಟ್ಟು, ಅದನ್ನು ಪರಿಗಣಿಸುವುದನ್ನು ಬಿಟ್ಟು ಇವರವರೇ ವೈರಿಗಳಾಗುವರೆಂದು ನಾನು ಭಾವಿಸಲಿಲ್ಲ ದೇವ.
ಹಾಗಾದರೆ ಇದನ್ನು ಬಗೆಹರಿಸುವ ಬಗೆಹರಿಸುವುದಾದರೂ ಹೇಗೆ ನಾರದ?
ಪರಮೇಶ್ವರ, ಈ ಕಲಹ ಉಂಟಾಗಿರುವುದು ಆ ಭೂಲೋಕದ ಮಾನವರಿಂದ. ಅಂದ ಮೇಲೆ ಈ ನ್ಯಾಯ ತೀರ್ಮಾನವಾಗಬೇಕಾಗಿರುವುದು ಆ ಭೂಲೋಕದಲ್ಲಿ ಅಲ್ಲವೇ?
ನಾರದ!
ನಾರಾಯಣ ನಾರಾಯಣ.
ನಾರದ, ಇವರಿಬ್ಬರ ಪರಾಕ್ರಮವನ್ನು ಗುರುತಿಸಿ.
ನಾರದ, ನಮ್ಮನ್ನು ನೋಡಿ ನಿನಗೆ ಇಷ್ಟೊಂದು ತಿರಸ್ಕಾರವೇ? ಈ ನಮ್ಮ ನ್ಯಾಯ ತೀರ್ಮಾನ ಮಾಡಲು ತ್ರಿಮೂರ್ತಿಗಳೇ ಗಡಗಡ ನಡುಗುತ್ತಿರುವಾಗ ಆ ಭೂಲೋಕದ ಮಾನವರಿಂದ ನಮ್ಮ ನ್ಯಾಯ ತೀರ್ಮಾನವೇ? ನಿನ್ನ ಪಿತ್ತ ಮೇಲೆ ನತ್ತಿಗೇರಿಲ್ಲ ತಾರೆ.
ನಾರಾಯಣ ನಾರಾಯಣ.
ಶನಿದೇವ, ನಿನಗೆ ನ್ಯಾಯ ತೀರ್ಮಾನವಾಗಬೇಕೋ ಬೇಡವೋ?
ಹ್ಮ್, ಹೋಗಲೇಬೇಕು.
ನಾರದ.
ಪರಮಾತ್ಮ.
ಹಾಗಾದರೆ ಭೂಲೋಕದಲ್ಲಿ ಇವರಿಬ್ಬರ ಪರಾಕ್ರಮವನ್ನು ತಿಳಿದು ಅವರ ನ್ಯಾಯವನ್ನು ತೀರ್ಮಾನ ಮಾಡುವ ಸಮರ್ಥನಾದ ಮಾನವನಾದರು ಯಾರು?
ಮತ್ತಿನ್ನಾರು ದೇವ, ಆ ಮಹೇಂದ್ರನ ವರಪ್ರಸಾದಿತನಾದ ಮಾಂದಾತನು.
ಮಹಂದಾತ ಆ? ಮಹಂದಾತ ನಮ್ಮನೆ ತೀರ್ಮಾನ ಮಾಡುವವನು ಆ ಭೂಲೋಕದ ಮಾ- ಮಾನವ ಮಹಂದಾತ. ನಾದ, ಇದರಲ್ಲಿ ನಿನ್ನ ಕುತಂತ್ರವೇನಾದರೂ?
ನಾರಾಯಣ ನಾರಾಯಣ, ಇದರಲ್ಲಿ ನನ್ನ ತಂತ್ರ ಕುತಂತ್ರ ಏನೂ ಇಲ್ಲ ದೇವ.
ಹಾಗಾದರೆ ತಡಬೇಕೆ? ನೀವೀಗಲೇ ಭೂಲೋಕಕ್ಕೆ ಹೋಗಿ ನಿಮ್ಮ ನಿಮ್ಮ ನ್ಯಾಯಗಳನ್ನು ತೀರ್ಮಾನ ಮಾಡಿಕೊಂಡು ನಿಮ್ಮ ನಿಮ್ಮ ಕಾರ್ಯದಲ್ಲಿ ನಿರತರಾಗಿ.
ಪರಮೇಶ್ವರ, ಭೂಲೋಕದಲ್ಲಿ ನನಗೇನಾದರೂ ಅಪಮಾನವಾದರೆ ನಾನವರನ್ನು ಅಲ್ಲಿಯೇ ಕ್ಷಮಿಸಿ ಪುನಃ ಕೈಲಾಸಕ್ಕೆ ಬರುತ್ತೇನೆ. ಈ ಮಾತು ಸತ್ಯ ಸತ್ಯ.
ಶನಿರಾಜ, ಎಷ್ಟೇ ಆದರೂ ನೀನು ನನ್ನ ಪ್ರಿಯ ಶಿಷ್ಯನಲ್ಲವೇ? ಈ ಕೈಲಾಸಕ್ಕೆ ನಿನಗೆ ಎಂದಿಗೂ ಸ್ವಾಗತವೇ. ಹೋಗಿ ಬನ್ನಿ, ಶುಭಮಸ್ತು.
ಜೈ ಪರಮೇಶ್ವರ.